ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ತುಳಸಿ ಹಬ್ಬ ಅಲ್ಲ, ಸೊ ನಾನು 4 ಓ ಕ್ಲಾಕೆ ಎದ್ದು, ಸೊ ಮನೆಯೆಲ್ಲ ಗುಡಿಸಿ ಒರೆಸಿ, ಮನೆ ಮುಂದೆ ಎಲ್ಲ ರಂಗೋಲಿ ಎಲ್ಲ ಹಾಕಿ, ಸೊ ಇವಾಗ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಹಾಗೆ ವಿಗ್ರಹಗಳು ದೇವ್ರ ಮನೆಗೆಲ್ಲ ಸ್ವಲ್ಪ ತೊಳಿಬೇಕು, ಅದೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. 4 ಓ ಕ್ಲಾಕ್ಗೆ ಎದ್ದರೂ ಕೂಡ ನನಗಿನ್ನೂ ಕೆಲಸಗಳಾಗಿಲ್ಲ. ಸೊ ಸ್ನಾನ ಆಯಿತು, ಗುಡಿಸೋದಾಯಿತು, ಒರೆಸೋದಾಯಿತು, ಕ್ಲೀನ್ ಮಾಡೋದಾಯಿತು. ಸೊ ಇನ್ನೂ ಅರೇಂಜ್ಮೆಂಟ್ ಮಾಡ್ಕೊಂಡಿಲ್ಲ. ಆಲ್ರೆಡಿ 5 ಕೂಡ ಆಗೋಯಿತು. ಸೊ ಬೇಗ ಬೇಗ ಪಟ ಪಟ ಅಂತ ಮಾಡ್ಕೊಂಡ್ಬಿಡ್ತೀನಿ. ಸೊ ಬೆಳಗ್ಗೆ ಆಗೋಷ್ಟರಲ್ಲಿ ಪೂಜೆ ಮುಗಿದ್ರೆ ಬೆಟರು, ರೆಡಿ ಮಾಡೋದೇ ಸ್ವಲ್ಪ ಲೇಟ್ ಆಗುತ್ತೆ. ಸೊ ನಿಮ್ಮನೇಲಿ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ ಅಂದ್ಕೊತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಓಕೆ ನೋಡಿ, ಇಲ್ಲಿ ಫಸ್ಟು ತುಳಸಿ ಇಟ್ಕೊಂಡಿದ್ದೀನಿ, ಇಲ್ಲಿ ಪೀಠ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಇವಾಗ ಇಲ್ಲಿ ಶಂಖ ಹಾಕ್ಕೋಬೇಕು. ಇಲ್ಲಿ ಚಕ್ರ ಹಾಕ್ಕೋಬೇಕು. ಅಕ್ಕಿ ಹಿಟ್ಟಲ್ಲೇ ಹಾಕ್ಕೋಬೇಕು, ನೀವು ರಂಗೋಲಿ ಎಲ್ಲ ಬಳಸಬೇಡಿ. ಈ ಥರ ಶಂಖ ಚಕ್ರ ಎರಡು ಹಾಕ್ಕೊಂಡು ಮೂರು ನಾಮ ಕೂಡ ಹಾಕೋಬೇಕು.
ಸೊ ಈ ಥರ ಎಲ್ಲ ನೀಟಾಗಿ ಬೊಟ್ಟುಗಳು ಇಟ್ಕೊಳ್ಳಿ. ಹಾಗೆ ತುಳಸಿ ಅಮ್ಮನ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಾಕಿ ಆಮೇಲೆ ನೀವು ಸೀರೆ ಉಡಿಸಿ, ಬ್ಲೌಸು ಯಾವುದಿದೆಯೋ ಅದು. ನಾವೀಗ ನಲ್ಲಿಕಾಯಿ ಗಿಡ ಕೂಡ ತುಳಸಿ ಪಾಟಲ್ಲೇ ಸಿಗಿಸ್ಕೊಂಡ್ಬಿಡೋಣ, ಅದೇ ಮಣ್ಣಲ್ಲೇ ಟೈಟಾಗಿ ಈ ಥರ ಇಟ್ಕೊಂಡು. ಫಸ್ಟು ನಾವು ತುಳಸಿ ಪಾಟ್ಗೆ ಮಣ್ಣೆಲ್ಲ ಇರುತ್ತಲ್ವ, ಸೊ ಒಂದು ಬಟ್ಟೆಯಲ್ಲಿ ನೀಟಾಗಿ ಕವರ್ ಮಾಡ್ಕೊಳ್ಳೋಣ. ಸೊ ಬ್ಲೌಸು ಟವಲೆಲ್ಲ ಹಾಕ್ತೀವಲ್ಲ, ಸುಮ್ಮನೆ ಅದು ಮಣ್ಣಾಗ್ಬಿಡುತ್ತೆ. ಸೊ ಈ ಥರ ಫಸ್ಟನ್ನು ಸೇವ್ ಮಾಡ್ಕೊಳ್ಳೋಣ. ನಾನು ಈ ಥರ ಒಂದು ಕೋಲು ತುಳಸಿ ಪಾಟಲ್ಲಿ ಈಗ ಸಿಗಿಸಿದ್ದೀನಿ ನೋಡಿ ಈ ಥರ. ಸೊ ಈಗ ಇದಕ್ಕೆ ಒಂದು ಕೋಲು ಕಟ್ಟಿದ್ರೆ ಸ್ವಲ್ಪ ಸೇಫ್ಟಿಯಾಗಿರುತ್ತೆ ಅಂತ. ಏನಾದರೂ ನಾವು ಹೂವಿನ ಹಾರ ಅದೇನಾದ್ರು ಹಾಕಿದಾಗ. ಫಸ್ಟು ಒಂದು ವೈಟ್ ಬಟ್ಟೆ ಅಂದರೆ ಟವಲ್ ಸುತ್ತಿದ್ದೀನಿ. ಸೊ ಅದು ತುಳಸಿ ನೆಲ್ಲಿಕಾಯಿ ಮರಕ್ಕೆ ಅಂತ. ಸೊ ಈಗ ನೋಡಿ ಈ ಥರ ನೆರಿಗೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಸೊ ನಾವು ಈ ಥರ ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ ನೋಡಿ ಈ ಥರ. ಈಗ ನಾವೊಂದು ಡಾಬನ್ನು ಕೂಡ ಹಾಕೋಬೋದು. ಸ್ವಲ್ಪ ಸರಗಳು ಕೂಡ ನಾವು ನೀಟಾಗಿ ಸೇರಿಸ್ಕೋಬೋದು, ಯಾವ ಥರ ಬೇಕೋ ಆ ಥರ ಎಲ್ಲ. ಸ್ವಲ್ಪ ಹೂವನ್ನು ಕೂಡ ನಾವು ಸೇರಿಸ್ಕೋಬೋದು. ಹಾಗೆ ನೋಡಿ, ನಾನು ಇಲ್ಲಿ 3 ಎಳೆ ದಾರ 9 ಎಳೆ ತೊಗೊಂಡಿದ್ದೀನಿ. ಸೊ 3 3 ಲೇಯರು 9 ಇದೆ. ಇದರಲ್ಲಿ ನಾವು ಇವಾಗ 9 ಗಂಟುಗಳು ಹಾಕ್ಕೋಬೇಕು. 9 ಗಂಟುಗಳು ಹಾಕ್ಕೊಂಡು ನಿಮ್ಮ ಕೋರಿಕೆ ಇದ್ದರೆ ಇದರಲ್ಲಿ ಒಂದೊಂದು ಗಂಟೆಗೂ ಒಂದೊಂದು ಕೋರಿಕೆ ಥರ ಇಡ್ಬೋದು. ನೋಡಿ ಈ ಥರ ಗಂಟುಗಳು ಹಾಕ್ಕೊಂಡು ಇವಾಗ ತುಳಸಿಗೆ ನಲ್ಲಿಕಾಯಿ ಗಿಡಕ್ಕೆ ಸೇರಿಸಿ ಕಟ್ಟಬೇಕಾಗುತ್ತೆ.
ನೋಡಿ, ಈ ಥರ ದೊಡ್ಡದಾಗಿ ಮಾಡ್ಕೋಬೇಕು. ಇವಾಗ ನಾವು ಎಲ್ಲಿಟ್ಕೊಳ್ಳೋಣ. ಈಗ ನಾವು ಅದರಲ್ಲಿ ತುಪ್ಪದ್ದು ಏನು ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿಟ್ಕೋಬೇಕು. ನೋಡಿ, ಅಷ್ಟು ಇಡಿಸೋ ಅಷ್ಟು ಇರಬೇಕು ಈ ಥರ. ಈಗ ಸ್ವಲ್ಪ ಗೆಜ್ಜೆ ವಸ್ತ್ರ ಕೂಡ ಸೇರಿ ದೇವ್ರಿಗೆ ಹಾಕ್ಕೊಳ್ಳೋಣ. ಈಗ ನೀಟಾಗಿ ಎರಡೆರಡು ಎಲೆ ಜೋಡಿಸ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಎಲ್ಲ ಕಡೆ 9 ಎಲೆಗಳು ಇಟ್ಕೊಂಡಿದ್ದೀನಿ. ಸೊ ನಾವೀಗ 9 ಎಲೆಯಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕ್ಕೊಳ್ಳೋಣ. ಸಾಧ್ಯವಾದಷ್ಟು ನೆಲ್ಲಿಕಾಯಿ ದೀಪ ಹಚ್ಚಿ, ತುಂಬ ಒಳ್ಳೆಯದು. ಈ ತುಳಸಿ ಹಬ್ಬಕ್ಕೆ ನೆಲ್ಲಿಕಾಯಿ ದೀಪ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಈ ಥರ ಪ್ರತಿಯೊಂದು ನೋಡಿ, ಈ ಥರ ನೆಲ್ಲಿಕಾಯಿ ಕೂಡ ನೀವು 3 ನಾಮ ಥರ ಹಾಕೋಬೇಕು. ಅರಿಶಿನ ಕುಂಕುಮ ಎಲ್ಲ ಗಂಧ ಕುಂಕುಮದಲ್ಲಿ. ಸೊ ಪ್ರತಿಯೊಂದರಲ್ಲೂ ಈ ಥರ ಮಾಡ್ಕೊಳ್ಳಿ. ಎಲ್ಲದನ್ನು ಈ ಥರ ಹಚ್ಕೊಂಡು ನೀಟಾಗಿ ಎಲ್ಲದರಲ್ಲೂ ಒಂದೊಂದು ಇಟ್ಕೋಬೇಕಾಗತ್ತೆ. ನೋಡಿ, ಈ ಥರ ನೋಡಿದ್ರಲ್ಲ, ಎಲ್ಲದರಲ್ಲೂ ಹಿಟ್ಟಾಗಿದೆ. ಈಗ ನಾವೀಗ ಇದರಲ್ಲಿ ನೋಡಿ ಒಂದೊಂದು ಈ ಥರ ಒಂದೊಂದು ಎತ್ತಿ ಇದರಲ್ಲಿ ಇಡಬೇಕಾಗುತ್ತೆ. ಸ್ಟಿಫಾಗಿ ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ನಾವೀಗ ಎಲ್ಲದಕ್ಕೂ ಸ್ವಲ್ಪ ಅರಿಶಿನ ಹಾಗೆ ಕುಂಕುಮನ ಸೇರಿಸ್ಕೋಬೇಕು. ಸೊ ಈಗ ಹೂವು ಇಟ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಹಾಲನ್ನ ತೊಗೊಂಡಿದ್ದೀನಿ ದೇವರಿಗೆ ನೈವೇದ್ಯಕ್ಕೆ ಅಂತ. ಅದರಲ್ಲಿ ಸ್ವಲ್ಪ ಜೇನುತುಪ್ಪ ಕೂಡ ಬೆರೆಸಿಡೋಣ.
ಈಗ ನಾವು ದೀಪ ಹಚ್ಕೊಳ್ಳೋಣ ಏಕಬತ್ತಿ ಆರತಿಯಿಂದ. ಹಾಗೆ ಎರಡು ದೀಪದ ಕಂಬಗಳು ಇಟ್ಕೋಬೇಕು. ಸೊ ಅದಕ್ಕೂ ಕೂಡ ನಾವು ದೀಪ ಹಚ್ಚೋಣ. ನೋಡಿ, ಈ ಥರ ನೀಟಾಗಿ 9 ದೀಪಗಳನ್ನ ಹಚ್ಕೊಂಡು ಆಮೇಲೆ ದೀಪದ ಕಂಬ ಕೂಡ ಹಚ್ಕೋಬೇಕು. ಈ ಥರ ನೀಟಾಗಿರುತ್ತೆ. ನೈವೇದ್ಯಕ್ಕೆ ನೀವು ಯಾವುದಾದ್ರೂ ಫ್ರೂಟ್ಸ್ ಇಟ್ಕೊಳ್ಳಿ. ಈಗ ನಾವು ಒಂದು ಅರಶಿನದ ಕೊಂಬು, ಅರಶಿನದ ದಾರ ಕಟ್ಕೊಂಡಿದ್ವಿ, ಅದನ್ನು ತುಳಸಿಗೆ ಕಟ್ಬಿಡೋಣ. ಈಗ ಪೂಜೆ ಮಾಡ್ಕೊಳ್ಳೋಣ. ಕಾಯಿ ಹೊಡೆದಿದ್ದೆಲ್ಲ ಆಗಿದೆ. ಫಸ್ಟು ನಮ್ಮ ಮನೇಲಿ, ದೇವ್ರ ಮನೆಯಲ್ಲೂ ಪೂಜೆ ಮಾಡಿರಲಿಲ್ಲ, ಸೊ ಮಾಡ್ಕೊಳ್ಳೋಣ. ಈಗ ಪೂಜೆ ಎಲ್ಲ ಆಗಿದೆ. ದೀಪಂ ದೀಪಂ ನೈವೇದ್ಯಂ ಸಮರ್ಪಯಾಮಿ. ಸೊ ಈಗ ಪ್ರದಕ್ಷಿಣೆ ಮಾಡ್ಕೊಳ್ಳೋಣ, ಹಾಗೆ ಮಂಗಳಾರತಿ ಮಾಡೋಣ. ಈಗ ಒಂದು 21 ಪ್ರದಕ್ಷಿಣೆ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಳ್ಳೋಣ. ಸ್ವಲ್ಪ ಅಕ್ಷತೆಗಳನ್ನ ಹಾಕೋಣ ಈಗ.
ಸೊ ಫೈನಲಿ ಪೂಜೆ ಎಲ್ಲ ಮುಗೀತು, ಚೆನ್ನಾಗಾಯಿತು. ಸೊ ತುಂಬ ಟೈಮ್ ಬೇಕಾಗುತ್ತೆ. ಸೊ ನೀವೆಲ್ಲರೂ ಕೂಡ ಅದೇ ಟೈಮನ್ನು ಯೂಸ್ ಮಾಡ್ಕೊಂಡಿರ್ತೀರ. ತುಂಬ ತುಂಬ ಟೈಮ್ ಬೇಕಾಗುತ್ತೆ, ಒಂದು 2-3 ಅವರ್ ಆಗೋಗುತ್ತೆ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಸೊ ಓಕೆ, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಸೊ ಹಾಗೆ ಒಂದು like and share and subscribe ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.